ಮೇಡಮ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾಳೆ ನನ್ನ ಆತ್ಮೀಯ ಸ್ನೇಹಿತರು, ಕನ್ನಡ ಪರ ಹೋರಾಟಗಾರರಾದ ಧರ್ಮರಾಜ್ ಗೌಡ್ರವರು ಬಿ ಬಿ ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಮೊದಲು ಅವರಿಗೆ ಶುಭಕಾಮನೆಗಳನ್ನ ಹೇಳ್ತೇನೆ. ನ್ಯೂಸ್ ಅಂದರೆ ಪ್ರಸ್ತುತ ಏನು ನಡೀತಾ ಇರ್ತಕ್ಕಂಥದ್ದೇ ಅದನ್ನು ನಡೀತದೆ, ಅದನ್ನು ಸಾರ್ವಜನಿಕರಿಗೆ ಮಾಧ್ಯಮಗಳ ಮುಖಾಂತರ ಮುಟ್ಟಿಸ್ತಕ್ಕಂಥದ್ದೇ ನ್ಯೂಸ್ ಚಾನಲ್ನ ಧ್ಯೇಯ, ಉದ್ದೇಶ. ಆ ಒಂದು ಸುದ್ದಿಯ ಮುಖಾಂತರ ಈ ರಾಷ್ಟ್ರಕ್ಕೆ, ನಾಡಿಗೆ, ಜನರಿಗೆ ಸದಾಭಿಪ್ರಾಯನ ಮೂಡಿಸ್ತಕ್ಕಂಥದ್ದು, ಏನು ನೈಜವಾಗಿ ನಡೀತದೆ ಅಂತಕ್ಕಂಥದ್ದನ್ನು ಜನರ ಗಮನಕ್ಕೆ ತರತಕ್ಕಂಥದ್ದೇ ನ್ಯೂಸ್ ಚಾನಲ್ನ ಮುಖ್ಯ ಉದ್ದೇಶ ಆಗಲಿ. ನನಗೆ ಧರ್ಮರಾಜ್ ಗೌಡರು ಮತ್ತು ಅವರ ಸ್ನೇಹಿತರು, ಅವರ ಸಂಘಟನೆ ಜೊತೆ ಭಾಳ ಹತ್ತಿರದ ಒಡನಾಟ, ಭಾಳ ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗಿ ಭಾಳ ಉತ್ತಮವಾಗಿ ಈ ನಾಡು, ನುಡಿ, ಜಲ, ಭಾಷೆ, ಸಂಸ್ಕೃತಿಗೆ ಪೂರಕವಾಗಿ ಹೋರಾಟವನ್ನು ಮಾಡ್ಕೊಂಬಂದಿರ್ತಕ್ಕಂಥ ಧರ್ಮರಾಜ್ ಗೌಡರು ಬಿ ಬಿ ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಖಂಡಿತ ಇದರಿಂದ ಕನ್ನಡ ನಾಡಿಗೆ, ಕನ್ನಡ ನಾಡಿನ ಜನತೆಗೆ ಉತ್ತಮವಾದ ಸಂದೇಶ ಬರ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರಿಂದ ಬೇರೆ ಏನನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅವ್ರು ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಈ ನಾಡು, ನುಡಿ, ಸಂಸ್ಕೃತಿ, ಜಲ, ಭಾಷೆ ಇದು ಇನ್ನೂ ಕನ್ನಡಮಯವಾಗಿರಲಿ, ಕನ್ನಡ ನಾಡಿನ ಜನತೆಗೆ ಎಲ್ಲ ಸೌಲಭ್ಯಗಳು ಸಿಗುವಂತಾಗಲಿ ಅಂತ ಹೇಳ್ತಕ್ಕಂಥದ್ದೇ ಅವ್ರ ಉದ್ದೇಶ, ಅವ್ರ ಹೋರಾಟ. ಅದಕ್ಕೆ ಪೂರಕವಾಗಿ ಈ ನ್ಯೂಸ್ ಚಾನಲ್ಲು ಕೆಲಸವನ್ನು ಮಾಡಲಿ, ಈ ಕನ್ನಡ ನಾಡಿಗೆ ಕೀರ್ತಿಯನ್ನು ತರಲಿ ಅಂತಕ್ಕಂಥದ್ದೇ ನಮ್ಮ ಅಭಿಪ್ರಾಯ ಮತ್ತು ಉದ್ದೇಶ.
Thank you so much.